Hi friends, welcome back to our Life Growth channel. Yes friends, ಇವತ್ತಿನ ಟಾಪಿಕ್ ಏನು ಅಂತ ನಿಮಗೆ ಟೈಟಲ್ ನೋಡಿ ಅನಿಸಿರುತ್ತೆ. ಎಸ್, ನಾನಿವತ್ತು ಮಾಡ್ತಿರೋಂಥ ಟಾಪಿಕ್ ಟಾರ್ಗೆಟ್ ಇಲ್ಲದೆ ನೆಟ್ವರ್ಕಲ್ಲಿ work ಮಾಡಿದರೆ ಗುರಿ ಹಿಡದೆ ಬಾಣ ಬಿಟ್ಟಂತೆ. ಎಸ್ ಫ್ರೆಂಡ್ಸ್, ಈ ಬಿಸ್ನೆಸ್ನಲ್ಲಿ ನಿಮಗೆ ನೀವು ಬಾಸ್ ಆಗಿರೋದರಿಂದ ನಿಮಗೆ ಕೆಲಸ ವಹಿಸಲು ಇಲ್ಲಿ ಯಾರೂ ಇರೋದಿಲ್ಲ. ಅಂದರೆ Network Marketing ಬಿಸ್ನೆಸ್ನಲ್ಲಿ ನಿಮಗೆ ನೀವೇ ಬಾಸ್ ಆಗಿರ್ತೀರ. ಹಾಗಾಗಿ ಈ ವಿಡಿಯೋದಲ್ಲಿ ಹೇಗೆ ನಾವು ನಮ್ಮ ಸೆಲ್ಫ್ Motivation ಮಾಡಿಕೊಂಡು ಯಾವ ರೀತಿ ಕೆಲಸ ಮಾಡಬೇಕೆಂಬುದನ್ನು ಕೆಲವು ಪಾಯಿಂಟ್ಸ್ಗಳನ್ನು ನಾನಿಲ್ಲಿ ಹೇಳ್ತಾ ಹೋಗಿದ್ದೀನಿ. ಸೊ ಆ ಪಾಯಿಂಟ್ಸ್ಗಳು ಯಾವ್ಯಾವು ಅಂತ ನೀವು ಮಿಸ್ ಮಾಡ್ಕೊಳ್ಳದೆ ಇದನ್ನು ನೋಟ್ ಔಟ್ ಮಾಡಿಕೊಂಡು ಇದನ್ನು ಫಾಲೋ ಅಪ್ ಮಾಡಿದ್ದೇ ಆದರೆ ಹಂಡ್ರೆಡ್ ಪರ್ಸೆಂಟ್ Network ಮಾರ್ಕೆಟಿಂಗ್ನಲ್ಲಿ ನಾವು ಅಂದ್ಕೊಂಡಿದ್ದನ್ನು ಸಾಧಿಸ್ಬೋದು ಅಂತ ಹೇಳ್ಬೋದು. ಸೊ ಹಾಗಾಗಿ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿ ನೋಡಿ.
ಹಾಗಾದರೆ ನಮ್ಮ ವಿಡಿಯೋವನ್ನು ಫಸ್ಟ್ ಟೈಮ್ ನೀವು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡುವುದರಿಂದ ನಾವು ಮಾಡುವ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಥರ ಬರ್ತಾ ಹೋಗುತ್ತೆ.
ಜೀವನದಲ್ಲಿ ಗುರಿ ಮತ್ತು ಗುರು ಇಲ್ಲದೆ ಯಶಸ್ಸು ಕಾಣಲು ಯಾವುದೇ ರೀತಿ ಸಾಧ್ಯವಿಲ್ಲ ಫ್ರೆಂಡ್ಸ್. ಬಿಸ್ನೆಸ್ನಲ್ಲಿ ಗುರುಗಳಾಗಿ ನಿಮಗೆ ನಿಮ್ಮ ಅಪ್ಲೈನ್ ಇರ್ತಾರೆ, ಆದರೆ ಗುರಿ ಇಲ್ಲದೆ ಕೆಲಸ ಮಾಡಿದರೆ ಅಂದುಕೊಂಡಿದ್ದನ್ನು ಸಾಧಿಸಲು ಬಹಳನೇ ಕಷ್ಟ. ಹಾಗಾಗಿ ಪ್ರತಿ ವಾರ ಟಾರ್ಗೆಟ್ ಇಟ್ಕೊಂಡು ಇಲ್ಲಿ ಕೆಲಸ ಮಾಡಿದರೆ ನಾವು ಅಂದುಕೊಂಡಿದ್ದನ್ನು ಎಷ್ಟರ ಮಟ್ಟಿಗೆ ಸಾಧಿಸುತ್ತಿದ್ದೀರೆಂಬುದನ್ನು ನಿಮಗೆ ಗೊತ್ತಾಗುತ್ತದೆ. ಹಾಗಾದರೆ ಪ್ರತಿ ವಾರ ತೆಗೆದುಕೊಳ್ಳಬೇಕಾದ ಟಾರ್ಗೆಟ್ಗಳು ಯಾವೆಂದು ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಎಸ್ ಫ್ರೆಂಡ್ಸ್, ನಾನು ನಿಮಗೆ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ, ಅದನ್ನು ನೀವು ಪಾಯಿಂಟ್ ಔಟ್ ಮಾಡ್ಕೋಬೋದು. ಎಸ್, ಹಾಗಾದರೆ ಮೊದಲನೇದು ಬಂದು ಏನಪ್ಪ ಅಂತ ಹೇಳಿದರೆ, ಈ ವಾರ ಎಷ್ಟು ಪ್ಲ್ಯಾನಿಂಗ್ಸ್ ಹಾಕಬೇಕು. ಎಸ್ ಫ್ರೆಂಡ್ಸ್, ನಾವು ಈ ವಾರನ ನಾವು ಎಷ್ಟು ಪ್ಲ್ಯಾನಿಂಗ್ಸ್ ಮಾಡಬೇಕು, ಎಷ್ಟು Home meeting ಗಳು ಹಾಕಬೇಕು, ಅದೆಲ್ಲ ನಾವು ಪ್ಲ್ಯಾನಿಂಗ್ಸ್ ಮಾಡ್ಕೋಬೇಕು. ಇದು ಮೊದಲನೇ ಸ್ಟೆಪ್ ಆಗಿದೆ. ಹಾಗೆ ಎರಡನೇ ಸ್ಟೆಪ್ ನೋಡೋದಾದರೆ, ಈ ವಾರ ಎಷ್ಟು ಫಾಲೋಅಪ್ ಆಗಬೇಕು. ಎಸ್, ನಾವು ಯಾರಿಗೆಲ್ಲ ಫಾಲೋಅಪ್ ಮಾಡಬೇಕು, ಏನೆಲ್ಲ ನಾವು ಫಾಲೋಅಪ್ ಮಾಡಬೇಕು, ಅದನ್ನು ನಾವು ಸೆಟಪ್ ಮಾಡಿಕೊಂಡು ಡೈಲಿ ಅದನ್ನು ಫಾಲೋಅಪ್ ಮಾಡ್ತಾ ಹೋಗಬೇಕು. ಸೊ ಹೀಗಾಗಿ ಫಾಲೋಅಪ್ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿದೆ. ಮೂರನೇದು, ಈ ವಾರ ನಾವು ಎಷ್ಟು ಲಾಗಿನ್ಸ್ ಆಗಬೇಕು, ಅಂದರೆ ಹೊಸಬರನ್ನು ನಾವು ಯಾವ ರೀತಿ ಈ ಬಿಸ್ನೆಸ್ಗೆ ತರಬೇಕು, ಅವರಿಗೆ ಯಾವ ರೀತಿ ನಾವು Education ಕೊಟ್ಟು ಈ ಬಿಸ್ನೆಸ್ಗೆ ಲಾಗಿನ್ಸ್ ಕೊಡಬೇಕು, ಅದನ್ನು ನಾವು ಟಾರ್ಗೆಟ್ ಇಟ್ಕೊಂಡು ಕೆಲಸ ಮಾಡಬೇಕು.
ಹಾಗೆ ನಾಲ್ಕನೇದು ನೋಡೋದಾದರೆ, ಈ ವಾರ ಎಷ್ಟು ಸದಸ್ಯರನ್ನು ಟ್ರೈನಿಂಗ್ಗೆ ಕೂರಿಸಬೇಕು. ಎಸ್ ಫ್ರೆಂಡ್ಸ್, ಇವಾಗ ನಾವು ತುಂಬ ಜನರನ್ನು ಲಾಗಿನ್ ಮಾಡಿರ್ತೀವಿ. ಅವರಿಗೆ ನಾವು ಸರಿಯಾಗಿ Education ಕೊಡಬೇಕು ಅಂತ ಹೇಳಿದರೆ ಕೆಲವು ಟ್ರೈನಿಂಗ್ಗಳಿಗೆ ನಾವು ಅಟೆಂಡ್ ಮಾಡಿಸ್ಬೇಕಾಗತ್ತೆ. ಆ ಟ್ರೈನಿಂಗ್ ಅಟೆಂಡ್ ಮಾಡಿಸಿ ಕೂರಿಸಿದಾಗ ನಮಗೆ ಬಿಸ್ನೆಸ್ ಗ್ರೋತ್ ಆಗಲಿಕ್ಕೆ ಕೂಡ ಅದು ಹೆಲ್ಪ್ ಆಗುತ್ತೆ. ಇದನ್ನು ನಾವು ಈ ವಾರದಲ್ಲಿ ನಾವು ಎಷ್ಟು ಜನರನ್ನು ನಾವು ಎಷ್ಟು ಸದಸ್ಯರನ್ನು ನಾವು ಹೊಸಬರಾಗಿರ್ಬೋದು, ಜಾಯ್ನ್ ಆಗಿರ್ಬೋದು, ಇಲ್ಲ ಜಾಯ್ನ್ ಆಗ್ದೇ ಇರೋದು ಇರ್ಬೋದು. ಸೊ ಅಂಥವ್ರಿಗೆ ನಾವು ಈ ಟ್ರೈನಿಂಗ್ನ ಕೂರಿಸಿದಾಗ ಅವರಿಗೆ ಬಿಸ್ನೆಸ್ ಮಾಡೋಕ್ಕೆ ಇಂಟ್ರೆಸ್ಟ್ ಅಂತ ಬಂದಾಗ ಸೊ ನಮಗೆ ಅದು ಟಾರ್ಗೆಟ್ ರೀಚ್ ಮಾಡಬೇಕು ಅಂತ ನಾವು ಪ್ಲ್ಯಾನ್ ಮಾಡಿ work ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಟಾರ್ಗೆಟ್ ಅಚೀವ್ಮೆಂಟ್ ಆಗುತ್ತೆ. ಸೊ ಹಾಗೆ ಹದಿನೈದು ನೋಡೋಣ, ಈ ವಾರ ಎಷ್ಟು ಆದಾಯ ಗಳಿಸಬೇಕು. ಅದು ಕೂಡ ಒಂದು ನಾವೊಂದು ಟಾರ್ಗೆಟ್ ಇಟ್ಕೊಂಡು ವರ್ಕ್ ಮಾಡ್ತೀವಿ. ಟಾರ್ಗೆಟ್ ಇಟ್ಕೊಂಡು ವರ್ಕ್ ಮಾಡೋದ್ರಿಂದ ನಮಗೆ ಆದಾಯ ಎಷ್ಟು ಗಳಿಸಬೇಕು ಅನ್ನೋದು ಕೂಡ ನಮಗೆ ಪ್ಲಾನಿಂಗ್ ಸಿಗುತ್ತೆ. ಸೊ ಈ ಟಾರ್ಗೆಟ್ ನಾವು ಫಾಲೋಅಪ್ ಮಾಡಬೇಕು. ಹಾಗೆ ಆರನೇ ಪಾಯಿಂಟ್ ಆದರೆ, ಈ ವಾರ ಇಷ್ಟು ಜನರನ್ನು ನಾವು ಸಾಧಕರನ್ನಾಗಿ ಮಾಡಬೇಕು. ಎಸ್, ನಮ್ಮ ಏನು ನಮ್ಮ ಸದಸ್ಯರಿದ್ದಾರೆ ಅವರಿಗೆ ನಾವು ಪ್ರತಿಯೊಂದು ಟ್ರೈನಿಂಗ್, ಫಾಲೋ ಲಾಗಿನ್ಸ್ ಎಲ್ಲದನ್ನು ನಾವು ಬಿಸ್ನೆಸ್ ಟ್ರೈನಿಂಗ್ ಕೊಟ್ಟು ಅವರು ಕೂಡ ಸಾಕಷ್ಟು ವರ್ಕನ್ನು ಮಾಡಿ ಎಷ್ಟು ಜನರನ್ನು ನಾವು ಸಾಧಕರನ್ನಾಗಿ ಮಾಡಬೇಕು ಅಂತ ನಾವು ಟಾರ್ಗೆಟ್ ಇಟ್ಕೊಂಡು ಅವರಿಗೆ ನಾವು ಪ್ರೋತ್ಸಾಹ, Motivation ಆ್ಯಂಡ್ Education ಟ್ರೈನಿಂಗ್ ಜೊತೆಗೆ ಅವ್ರಿಗೆ ಸಪೋರ್ಟ್ ಮಾಡ್ತಾ ಅವ್ರನ್ನ ನಾವು ಸಾಧಕರಾಗಿ ಮಾಡುವಂಥ ನಾವು ಒಂದು ಟಾರ್ಗೆಟ್ ಇಟ್ಕೋಬೇಕು. ಆ ಟಾರ್ಗೆಟ್ ಇಟ್ಕೊಂಡಾಗ ಹೀಗೆ ಪ್ರತಿ ವಾರ ನಾವು ಟಾರ್ಗೆಟ್ ತೆಗೆದುಕೊಂಡು ಕೆಲಸ ಮಾಡಿದರೆ ಅಂದುಕೊಂಡದನ್ನು ಬೇಗ ಸಾಧಿಸ್ಬೋದು ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಎಸ್ ಫ್ರೆಂಡ್ಸ್, ಹಾಗಾದರೆ ನೀವು ಕೂಡ Network Marketing ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀರಾ? ಹಾಗಾದರೆ ಕೆಳಗೆ ತೋರಿಸ್ತಿರೋ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕೂಡ ಕಾಲ್ ಮಾಡಬಹುದು. ಹೊಸಬ್ರು ಯಾರೆಲ್ಲ ಇದ್ದೀರೋ, ನಾವು ಕೂಡ Network Marketing ಮಾಡಲಿಕ್ಕೆ ಇಂಟ್ರೆಸ್ಟ್ ಇದೆ ಅಂತ ಬಯಸುವವರು ಈ ನಂಬರಿಗೆ ಕರೆ ಮಾಡ್ಬೋದು ಅಥವಾ ವಾಟ್ಸಪ್ ಮುಖಾಂತರ ಮಾಹಿತಿಯನ್ನು ಪಡ್ಕೋಬೋದು ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.